ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಎಲ್ಲಾ ದಾನಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು ಗೊತ್ತಾ? ಅದು ರಕ್ತದಾನ. ಪ್ರತಿದಿನ ಸಾವಿರಾರು ಜನರು ರಕ್ತಕ್ಕಾಗಿ ಕಾಯ್ತಿದ್ದಾರೆ. ಒಬ್ಬ ವ್ಯಕ್ತಿ ನೀಡುವಂತಹ 1 ಯೂನಿಟ್ ರಕ್ತದಿಂದ ಮೂರು ಜನರ ಜೀವ ಉಳಿಸಬಹುದು. ಆಕ್ಸಿಡೆಂಟ್ ಸಂದರ್ಭದಲ್ಲಿ, ಗರ್ಭಿಣಿಯರಿಗೆ ಡೆಲಿವರಿ ಸಮಯದಲ್ಲಿ, ಹೃದಯ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ಹೀಗೆ ಮುಂತಾದ ರೋಗಿಗಳಿಗೆ ಪ್ರತಿದಿನ ಸಾವಿರಾರು ಯೂನಿಟ್ ರಕ್ತದ ಅಗತ್ಯವಿದೆ. ರಕ್ತವನ್ನ ಕೃತಕವಾಗಿ ತಯಾರಿಸೋದಕ್ಕೆ ಸಾಧ್ಯವಿಲ್ಲ. ಅದು ಕೇವಲ ಮನುಷ್ಯರಿಂದ ದೊರೆಯುವಂಥದ್ದು. ರಕ್ತದಾನ ಮಾಡುವವರಿಗೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಯಾರು ರಕ್ತದಾನವನ್ನ ಮಾಡಬಾರದು, ರಕ್ತದಾನ ಮಾಡುವವರಿಗೆ ಏನೆಲ್ಲ ಲಾಭ ಇದೆ, ಹಾಗೇನೆ ಯುವಕರಲ್ಲಿ ಇದರ ಬಗ್ಗೆ ಹೇಗೆ ಅರಿವನ್ನ ಮೂಡಿಸಬೇಕು ಅನ್ನೋದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸತತ 18ನೇ ವರ್ಷ ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ ಉಪ್ಪೂರು ಘಟಕ ಇವರು 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಲ್ಲರ ಹೃದಯ ಮುಟ್ಟುವಂತಹ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. G Shankar family trust registered Ambalpadi, Udupi ರಕ್ತನಿಧಿ KMC Manipal, ಜಿಲ್ಲಾಡಳಿತ ಉಡುಪಿ ಜಿಲ್ಲೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಉಪ್ಪೂರು ಜ್ಞಾನೇಶ್ವರಿ ಸಭಾಂಗಣದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಮೊಗವೀರ ಯುವ ಸಂಘಟನೆಯ ಗೌರವ ಸಲಹೆಗಾರರಾಗಿರುವ ಹಾಗೆ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿರುವ ಕೆಸಿ ಅಮೀನ್ ಇವರು ಗಣ್ಯರನ್ನ ಸ್ವಾಗತಿಸಿದ್ರು.
ಮೊಗವೀರ ಯುವ ಸಂಘಟನೆ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ ಉಪ್ಪೂರು ಘಟಕದ ರಕ್ತದಾನದೊಂದಿಗೆ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಶುಭ ದಿನದ ಶುಭಾಶಯಗಳನ್ನ ತಮಗೆಲ್ಲರಿಗೂ ನೀಡ್ತಾ ಇದ್ದೇನೆ.
ಉಪ್ಪೂರು ಮೊಗವೀರ ಯುವ ಸಂಘಟನೆಯ ಸ್ಥಾಪಕ ಅಧ್ಯಕ್ಷರಾಗಿರುವ ಲೋಕೇಶ್ ಜಿ ಮೆಂಡನ್ ಇವರು ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾದ ಜಯ ಸಿ ಕೋಟ್ಯಾನ್, ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆ ಇದರ ಅಧ್ಯಕ್ಷರಾಗಿರುವ ಜಯಂತ್ ಅಮೀನ್ ಕೋಡಿ, ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಯ ಉಪನ್ಯಾಸಕರಾಗಿರುವ ಸಂತೋಷ್ ಶೆಟ್ಟಿ, ಕೆಎಂಸಿ ಮಣಿಪಾಲ ರಕ್ತನಿಧಿ ನಿರ್ದೇಶಕಿಯಾಗಿರುವ ಡಾಕ್ಟರ್ ದೀಪಿಕಾ, ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆ ಇದರ ನಿಕಟಪೂರ್ವ ಅಧ್ಯಕ್ಷರಾಗಿರುವ ರಾಜೇಂದ್ರ ಸುವರ್ಣ ಹಿರಿಯಡ್ಕ, ಮೊಗವೀರ ಸಂಘಟನೆಯ ಮಾಜಿ ಅಧ್ಯಕ್ಷ ಶಿವರಾಮ್ ಕೆ ಕೋಟ ಇವರು ಭಾಗವಹಿಸಿದ್ರು.
1 ಯೂನಿಟ್ ರಕ್ತದಲ್ಲಿ ಮೂರು ಜೀವ ಉಳಿಸ್ಲಿಕ್ಕೆ ಆಗ್ತದೆ.
ಈ ವಿಶೇಷವಾದ ಸಂದರ್ಭದಲ್ಲಿ ನಿವೃತ್ತ ಯೋಧರಾದ ಚಂದ್ರ ಅಮೀನ್ ಬಾರ್ಕೂರು ಹಾಗೂ ಮುರಳೀಧರ ಕೆ ಇವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಟಿಟಿಸಿ ತಾಂತ್ರಿಕ ಶಿಕ್ಷಣ ಸಂಸ್ಥೆ ಉಪ್ಪೂರು ಇಲ್ಲಿನ ವಿದ್ಯಾರ್ಥಿಗಳು ಹಾಗೆ ಕ್ರಾಸ್ಲ್ಯಾಂಡ್ ಕಾಲೇಜು ಚಾಂತಾರು ಇಲ್ಲಿನ ಎನ್ಎಸ್ಎಸ್ ಆಫೀಸರ್ಸ್, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಗೆ ಊರಿನವರು ತಮ್ಮ ಸ್ವಯಂ ಪ್ರೇರಣೆಯಿಂದ ಉತ್ಸಾಹದಿಂದ ರಕ್ತದಾನ ಮಾಡಿರೋದು ಸಮಾಜಕ್ಕೆ ನಿಜಕ್ಕೂ ಒಂದು ಮಾದರಿಯಾಗಿದೆ. ಇಂದಿನ ಯುವ ಜನರು ಮೊಬೈಲ್, ಸೋಷಿಯಲ್ ಮೀಡಿಯಾದಲ್ಲಿ ಸಮಯ ಕಳೆಯೋದಕ್ಕಿಂತ ಇಂತಹ ಸಾಮಾಜಿಕ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿರುವುದು ನಮ್ಮ ದೇಶದ ಭವಿಷ್ಯದ ಬಲವನ್ನ ತೋರಿಸುತ್ತೆ. ರಕ್ತದಾನವನ್ನ ಯಾರು ಮಾಡಬಹುದು?
ರಕ್ತದಾನ ಮಾಡೋಕೆ ಎಲ್ಲರೂ ಅರ್ಹರಲ್ಲ. ಕೆಲವೊಂದು ನಿಯಮಗಳಿವೆ. ವಯಸ್ಸು 18ರಿಂದ 65 ವರ್ಷಗಳ ನಡುವೆ ಇರಬೇಕು. ತೂಕ 50 ಕೆಜಿಗಿಂತ ಹೆಚ್ಚಿರಬೇಕು. ಹಿಮೋಗ್ಲೋಬಿನ್ 12.5ಗಿಂತ ಹೆಚ್ಚಿರಬೇಕು. ಆರೋಗ್ಯವಂತ, ಸೋಂಕುಗಳಿಲ್ಲದವರು ಮಾತ್ರ ರಕ್ತದಾನ ಮಾಡಬೇಕು. ಪುರುಷರು 3 ತಿಂಗಳಿಗೊಮ್ಮೆ, ಮಹಿಳೆಯರು 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಯಾರು ರಕ್ತದಾನ ಮಾಡಬಾರದು? ಕೆಲವರು ರಕ್ತದಾನವನ್ನ ಮಾಡಬಾರದು. ಗರ್ಭಿಣಿಯರು ಅಥವಾ ಶಿಶು ಹಾಲುಣಿಸುವ ಮಹಿಳೆಯರು ರಕ್ತದಾನವನ್ನ ಮಾಡಬಾರದು. ಹೃದಯ ಸಂಬಂಧಿತ ರೋಗಿಗಳು, HIV, hepatitis ಮುಂತಾದ ರೋಗ ಇರುವವರು ರಕ್ತದಾನವನ್ನ ಮಾಡಬಾರದು. ಇತ್ತೀಚೆಗೆ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟವರು, ಟ್ಯಾಟೂ ಹಾಕಿಸ್ಕೊಂಡವರು, ಮಲೇರಿಯಾ, ಟೈಫಾಯ್ಡ್ ಆದವರು ರಕ್ತದಾನವನ್ನ ಮಾಡಬಾರದು. ರಕ್ತದಾನ ಮಾಡಿದ್ರೆ ತಮ್ಮದೇ ದೇಹಕ್ಕೂ ಲಾಭ ಇದೆ. ಹೊಸ ರಕ್ತ ಕಣಗಳು ದೇಹದಲ್ಲಿ ಉತ್ಪತ್ತಿಯಾಗ್ತವೆ. ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಕಡಿಮೆಯಾಗತ್ತೆ. ಉಚಿತ ಆರೋಗ್ಯ ತಪಾಸಣೆ ಆಗತ್ತೆ. ಅದಕ್ಕಿಂತ ಮುಖ್ಯವಾಗಿ ನಾನು ಮೂರು ಜೀವ ಉಳಿಸಿದ್ದೇನೆ ಅನ್ನೋ ಸಂತೋಷ ಸಿಗುತ್ತೆ. ಇನ್ನು ಇಂದಿನ ಯುವಕರಲ್ಲಿ ರಕ್ತದಾನದ ಅರಿವು ಮೂಡಿಸೋದು ಬಹಳ ಮುಖ್ಯ. ವಿದ್ಯಾರ್ಥಿಗಳು ತಮ್ಮ ಕಾಲೇಜಿನ ಅಭ್ಯಾಸ, ಪರೀಕ್ಷೆಗಳ ಒತ್ತಡದ ನಡುವೆ ಕೂಡ 1 ಗಂಟೆ ಕಾಲವನ್ನ ಮೀಸಲಿಟ್ಟು ತಾವು ಮಾಡಬಹುದಾದ ಅತ್ಯುತ್ತಮ ಮಾನವೀಯ ಕಾರ್ಯವಾದ ರಕ್ತದಾನವನ್ನ ಮಾಡಿದ್ದಾರೆ. ಇದು ಕೇವಲ ಒಂದು ಸೇವೆಯಲ್ಲ, ಇದು ಜೀವನದ ಸಂಭ್ರಮವನ್ನ ಹಂಚಿಕೊಳ್ಳುವ ಹಾದಿ. ಸ್ವಾತಂತ್ರ್ಯೋತ್ಸವದ ದಿನದಲ್ಲಿ ಇಂತಹ ರಕ್ತದಾನ ಶಿಬಿರಗಳನ್ನ ಆಯೋಜಿಸೋದ್ರಿಂದ ಯುವ ಮನಸ್ಸುಗಳಲ್ಲಿ ದೇಶಭಕ್ತಿ, ಸಾಮಾಜಿಕ ಜವಾಬ್ದಾರಿ ಹಾಗೂ ಸಹಾನುಭೂತಿ ಎಂಬ ಮೌಲ್ಯಗಳನ್ನ ಬಿತ್ತುವ ಕೆಲಸವಾಗಿದೆ.
ಬ್ಲಡ್ ಕೊಡೋದು ಒಳ್ಳೇದು, ಮತ್ತೆ ನಮ್ಗೆ ಕೂಡ ರಿಕವರಿ ಆಗುತ್ತೆ, ನ್ಯೂ ಬ್ಲಡ್ ಸೆಲ್ಸ್ ಎಲ್ಲ ಬರ್ತದೆ. ವೀಕ್ನೆಸ್ ಏನಾಗಲ್ಲ ಬ್ಲಡ್ ಕೊಟ್ಟಿದ್ರೆ. ನಾ ಸೆಕೆಂಡ್ ಟೈಮ್ ಕೊಡ್ತಾ ಇರೋದು ಇವಾಗ.
ತುಂಬಾ ಖುಷಿ ಆಯ್ತು. ನಾನಿದು ಥರ್ಡ್ ಟೈಮ್ ಬ್ಲಡ್ ಕೊಡ್ತಿರೋದು. ಅಂದ್ರೆ ನಾವು ಬ್ಲಡ್ ಕೊಡೋದ್ರಿಂದ ಇನ್ನೊಬ್ರಿಗೆ ಒಂದು ಹೆಲ್ಪ್ ಆಗುತ್ತೆ. ಎಮರ್ಜೆನ್ಸಿಗೆ ಬ್ಲಡ್ ಬೇಕಾದಾಗ ಕೊಡ್ಬೋದು ಅಂತ ನನ್ನ ಅನಿಸಿಕೆ.
ಮಿನಿಮಮ್ 18 ಏಜ್ ಆಗಿರಬೇಕು. ಮತ್ತು ವೆಯ್ಟು ಮ್ಯಾಕ್ಸಿಮಮ್ ಮಿನಿಮಮ್ 45 ಕೆಜಿ ಇರಬೇಕು. Female, male same age, 18 age ನಂತರನೇ ಕೊಡ್ಬೋದು. ವೆಯ್ಟ್ ಸೇಮ್ 45 ಕೆಜಿನ ಮೇಲೆ ಕೊಡಬೇಕು. ಪ್ರತಿ ತಿಂಗಳು, 3 ತಿಂಗಳು ಒಂದ್ಸಲ ಬಾಯ್ಸ್ ಬ್ಲಡ್ ಡೊನೇಷನ್ ಮಾಡ್ಬೋದು. ಲೇಡೀಸ್ ಆದರೆ ಪ್ರತಿ ತಿಂಗಳು ನಾಲ್ಕು ಸಾರಿ, 4 ತಿಂಗಳಿಗೆ ಒಂದ್ಸಲ ಒಂದು ಸಾರಿ ಬ್ಲಡ್ ಡೊನೇಷನ್ ಮಾಡ್ಬೋದು. 4 ತಿಂಗಳಿಗೆ ಒಂದು ಸಾರಿ ಮಾಡ್ಬೋದು. ಹಿಮೋಗ್ಲೋಬಿನ್ 12.5 ಇರಬೇಕು. ಮತ್ತು BP 120, 100 ಮೇಲೆ ಇರಬೇಕು. ಹಿಮೋಗ್ಲೋಬಿನ್ 12.5 ಇರಬೇಕು.
ಅವರಿಗೆ ಯಾವುದೇ ಹೆಲ್ತ್ ಡಿಸೀಸ್ ಇರಬಾರ್ದು.
ನೋಡಿ, ಇದು ಅವರಿಗೆ cancer, diabetes, allergy, asthma, BP, sugar ಇದ್ಯಾವುದು ಇರಬಾರ್ದು. ಎಲ್ಲ ಕಂಟ್ರೋಲ್ ನಾರ್ಮಲಲ್ಲಿ ಇರಬೇಕು.
ಈಗ ಹೆಚ್ಚಾಗಿ ನಾನು ನೋಡಿರೋ ಪ್ರಕಾರ ಯೂತೇ ಬಂದು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯೂತ್ ಡೊನೇಷನ್ ಮಾಡಿ ಹಾಂ.
ಕಾಲೇಜ್ ಸ್ಟೂಡೆಂಟ್ಸ್ ಬಂದು ಮಾಡ್ತಾರೆ.
ಅವೇರ್ನೆಸ್ ಆಗಿದೆ.
ಅವೇರ್ನೆಸ್ ಆಗಿ ಹೆಲ್ಪ್ ಆಗ್ತದೆ ಮತ್ತು ಪೇಷಂಟಿಗೆ ಹೆಲ್ಪ್ ಆಗ್ತದೆ. ಮೋಸ್ಟ್ ಆಗಿ ಹಾಸ್ಪಿಟ್ಲಿಗೆ ಬ್ಲಡ್ ಎಲ್ಲ ಕೊಡ್ತಿದ್ರೆ ಪೇಷಂಟಿಗೆ ತುಂಬ ಹೆಲ್ಪ್ ಆಗ್ತಾ ಇರ್ತದೆ. ಒಬ್ಬರು ಒಂದು ಬ್ಲಡ್ ಡೊನೇಷನ್ ಮಾಡಿದ್ರೆ ಮೂರು ಜೀವನ ಉಳಿಸ್ಬೋದು. ಮ್ಯಾಮ್, ಬ್ಲಡ್ಡಿಗೆ ನಾವು ಚಾರ್ಜಸ್ ನಾವು ತಗೊಳ್ಳೋದಿಲ್ಲ. ಯಾಕಂದರೆ ಒಂದು ಪೇಷಂಟಿಗೆ ನಾವು ಡೈರೆಕ್ಟಾಗಿ ಬ್ಲಡ್ಡನ್ನು ಕೊಡಲಿಕ್ಕೆ ಆಗೋದಿಲ್ಲ. ನಾವು ಬ್ಲಡ್ ಕೊಡಬೇಕಾದ್ರೆ, ಪೇಷಂಟಿಗೆ ಬ್ಲಡ್ ಕೊಡಬೇಕಾದ್ರೆ ಬ್ಲಡ್ಡನ್ನು ನಾವು ಮೊದಲೇನು ಮಾಡ್ತೇವೆ, ಟೆಸ್ಟಿಂಗ್ ಮಾಡ್ತೇವೆ. ಒಂದು ಫೋರ್ ಕಾಂಪೊನೆಂಟ್ಸ್ ನಾವು, ಒಂದು ಫೈವ್ ಕಾಂಪೊನೆಂಟ್ಸ್ ನಾವು ಬ್ಲಡ್ ಟೆಸ್ಟ್ ಮಾಡ್ತೇವೆ. ಆ ಟೆಸ್ಟಿಂಗ್ ಚಾರ್ಜಸ್ ಮಾತ್ರ ನಾವು ತಗೊಳ್ಳುವಂಥದ್ದು ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಬೇರೆ ಬ್ಲಡ್ಡಿಗೆ ಒಂದು ಅರೌಂಡು ಒಂದೊಂದು ಹಾಸ್ಪಿಟಲ್ ಒಂದೊಂದು ರೇಟ್ ಇರ್ತದೆ. ನಮ್ಮ ಹಾಸ್ಪಿಟ್ಲಲ್ಲಿ ಒಂದು 3160 ಹಾಗೆ ಇರ್ತದೆ.
ಇದು ನಮ್ಮ ಮೂರನೇ ಸಲ ಬ್ಲಡ್ ಡೊನೇಟ್ ಮಾಡ್ತಾ ಇರೋದು, ಅಡ್ಡಿಲ್ಲ.
ಕಾಲೇಜಲ್ಲಿ ಎಷ್ಟು ಜನ ಬಂದಿದ್ದೀರಾ?
ನಾವೊಂದು 25-30 ಜನ ಒಂದು ಕೊಳಲ್ಗಿರಿ GTTC.
ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸೋದಿಕ್ಕೆ ಮೊಗವೀರ ಯುವ ಸಂಘಟನೆ ಉಪ್ಪೂರು ಘಟಕದ ಪ್ರತಿಯೊಬ್ಬ ಸದಸ್ಯನ ಶ್ರಮ ಹಾಗೂ ವಿದ್ಯಾರ್ಥಿಗಳ ಸಹಕಾರವೇ ಮುಖ್ಯ. ಅವರು ತೋರಿಸಿದ ಒಗ್ಗಟ್ಟು ಹಾಗೂ ಜವಾಬ್ದಾರಿ ಭಾವನೆ ಇಂದಿನ ಸಮಾಜಕ್ಕೆ ನಿಜವಾದ ಪ್ರೇರಣೆ. ಇಂತಹ ಸ್ವಯಂ ಪ್ರೇರಿತ ರಕ್ತದಾನದ ಕಾರ್ಯಕ್ರಮಗಳಿಂದ ಮಾತ್ರ ನಮ್ಮ ಸಮಾಜ ಆರೋಗ್ಯವಂತವಾಗುತ್ತೆ ಮತ್ತು ನಮ್ಮ ಯುವ ಜನತೆ ನಾಳೆಯ ಸಶಕ್ತ ನಾಯಕರಾಗ್ತಾರೆ. ನಾವು ಸ್ವಾತಂತ್ರ್ಯೋತ್ಸವವನ್ನ ಕೇವಲ ಧ್ವಜಾರೋಹಣದಿಂದ ಆಚರಿಸಬೇಕೆ ಅಥವಾ ರಕ್ತದಾನದ ಮೂಲಕ ಜೀವ ಉಳಿಸಿ ನಿಜವಾದ ಸ್ವಾತಂತ್ರ್ಯದ ಅರ್ಥವನ್ನ ತೋರಿಸಬೇಕೆ? ಕಮೆಂಟ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ನೀವು ಕೊಡುವ ಒಂದು ಹನಿ ರಕ್ತ ಮತ್ತೊಬ್ಬರಿಗೆ ಒಂದು ಹೊಸ ಬದುಕನ್ನ ಕೊಡಬಹುದು. ಅದಕ್ಕಿಂತ ದೊಡ್ಡ ದಾನ, ಅದಕ್ಕಿಂತ ದೊಡ್ಡ ತೃಪ್ತಿ ಬೇರೊಂದಿಲ್ಲ. ನೀವ್ ಯಾವಾಗ ರಕ್ತದಾನ ಮಾಡಿದ್ದೀರಿ, ಯಾವಾಗ ಮಾಡ್ತೀರಿ? ಕಮೆಂಟ್ ಅಲ್ಲಿ ಹಂಚ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, share ಮಾಡಿ, SN Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.